SWAG ಕರೋ SWAG PARDESI, subscribe ಕರೋ ಗಾಯ್ಸ್. ಇವತ್ತು ನಾನು ನನ್ನ ಹೆಂಡತಿ ಅಮ್ಮನೊಟ್ಟಿಗೆ ಹೋಗ್ತಿದ್ದೇನೆ ಬಜಾರಿಗೆ, ಬಜಾರ ಮಾರ್ಕೆಟಿಗೆ. ಸೊ ಸ್ವಲ್ಪ shopping ಎಲ್ಲ ಇದೆ ನನ್ನ ಹೆಂಡತಿಗೆ. ಸೊ ಈಗ ಹೋಗುವ, ಫಸ್ಟ್ ನೋಡುವ. ಈಗ ಒಂದಂತ ಹೋಗ್ತಿದ್ದೇವೆ, ಏನೇನು ಆಗ್ತದೆ ಅಂತ ನೋಡೋಣ ಈಗ. ಚಲೋ, let's go. ಈಗ ಉಡುಪಿ ಮಾರ್ಕೆಟ್ ಗೀತಾಂಜಲಿ ಬಂದಿದ್ದೇವೆ. ಸೊ ಈಗ ಪಾರ್ಕಿಂಗ್ ವ್ಯವಸ್ಥೆ ಇದೆ. ಫಸ್ಟ್ ಗಾಡಿ ಪಾರ್ಕಿಂಗ್ ಮಾಡಿ ಮತ್ತೆ ನೋಡೋಣ ಏನಾಗ್ತದಂತ. ಪಾರ್ಕಿಂಗ್ ಮಾಡೋದೇ ಕಷ್ಟ, ಮೇನ್ ಟೆನ್ಷನ್ ನನಗೆ ಪಾರ್ಕಿಂಗ್ ಮಾಡೋದು. ನೋಡ್ಬೋದು, ಗಾಡಿ ನಮ್ದೀಗ ಪಾರ್ಕಿಂಗ್ ಈಗ ಹೋಗ್ತಾ ಇದ್ದಾರೆ. ಸೊ ನಾವು ಸಹ ಈಗ ಹೋಗುವ. ಸುಮ್ಮನೆ ಬೇರೆ ಅದು ನಂದು ಒಂದು ಮೈಕ್ ಇದೆ, ಮೈಕ್ ಫಸ್ಟ್ ಒಂದು ಮೈಕ್ ತೆಗೆದು ಮತ್ತೆ ಹೋಗುವ. ನಮ್ಮ wife ಮತ್ತು ಅಮ್ಮ ಹೋಗಿದ್ದಾರೆ ಮೇಲೆ, ಈಗ ಅವರೊಟ್ಟಿಗೆ ಸಹ ಜಾಯಿನ್ ಆಗುವ ಹೋಗಿ. Second floor, yes. ಹಾಂ, ಓಕೆ ಓಕೆ. ಸೊ ಗೈಸ್ ನೋಡ್ಬೋದು ಈಗ ಹೋಗಿದ್ದಾರೆ, ನಾವು ಸಹ ಹೋಗುವ. ಇಲ್ಲಿ ವೇಟ್ ಮಾಡ್ತಾ ಇದ್ದಾರೆ ಯಾರು ಬರಲಿಕ್ಕೆ. ನಾನೀಗ ಸೆಕೆಂಡ್ ಫ್ಲೋರಿಗೆ ಬಂದಿದ್ದೇನೆ. ಈಗ ನೋಡಬೇಕು ನಮ್ಮಮ್ಮ ಎಲ್ಲಿದ್ದಾರೆ ಅಂತ. ಸ್ಯಾರಿ ಸೆಕ್ಷನ್ ಇದೆಯಾ? ಓಕೆ ಓಕೆ, ಬಂದಿದ್ದಾರೆ ಬಂದಿದ್ದಾರೆ. ಸೊ ನೋಡೋಣ. ಹಾಂ, ಆ ಕಡೆ ಇದ್ದಾರೆ. Let's go. Yes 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 yes. Okay, choice ನೋಡುವ ಈಗ ಎಷ್ಟು ಸಾರಿ ನೋಡ್ಬೇಕಂತ ನೋಡುವ ಈಗ. ಯಾಕಂದರೆ ನಾನೀಗ ಫ್ಯಾಮಿಲಿ ಒಟ್ಟಿಗೆ ಬರೋದು ತುಂಬ ಕಮ್ಮಿ, ಆದರೆ ಹೆಂಡತಿ ಕರೆಯುವಾಗ ಬರದಿದ್ದರೆ ಕಷ್ಟ ಆಗ್ತದೆ. ಮತ್ತೆ ಇದು ಸಾಡಿ ಈಗ ನಮ್ಮ ಹೆಂಡತಿಗೆ ಚಾಯ್ಸ್ ಆಗಿದೆ. ಈಗ ಅವರೀಗ ವಿಯರ್ ಮಾಡಿ ತೋರಿಸ್ತಾರೆ, ನೋಡುವ ಹೇಗೆ ಕಾಣ್ತದೆ ಅಂತ. ಚಂಗ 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 ಸೆಟ್ಟಿಂಗ್ ಮಾತ್ರ ಹೇಗಿದೆ ನೋಡಿ. ಎಸ್ ಎಸ್ ಎಸ್. ಮುಂಚೆ ನಾನು ಸಹ ಹೀಗೆ ಸಾರಿ ಕೇಂದ್ರದಲ್ಲಿದ್ದೆ. ಗೈಸ್ ನೋಡ್ಬೋದು ನೋಡ್ಬೋದು ನೋಡಿ, ಇಲ್ಲಿ ಬಂದರೆ ನಿಮಗೆ ಸಾರಿ ಹಾಕಿ ಸಹ ತೋರಿಸ್ತಾರೆ, ಹೇಗೆ ಹಾಕಿದರೆ ಹೇಗೆ ಕಾಣ್ತದೆ ಅಂತ. ಎಷ್ಟು ಸಾಕ ಸಾಸತ್ರಕ್ಕೆ ಹೆಂಗುವ ಹೇಗೆ ಕಾಣ್ತಾ ಇದೆ, ಚಂದ ಉಂಟಾ? ಮಾತ್ರ ಬೇಗಕ್ಕೆ ಚಾಯ್ಸ್ ಆಯ್ತಿರ್ಬೇಕು. ಕೈಸ ಏಚ್ ರಂದಾಗಿ ಚೇಂಜ್ ಕರ್ನಾಗಿ ಕನ್ನಡ ಬಸ್. ಜಾಸ್ತಿ ನೋಡಿದರೆ ಕನ್ಫ್ಯೂಸ್ ಆಗೋದು ಜಾಸ್ತಿ. ಒಂದೇ ಹಿಡಿಬೇಕು, ತಗೊಂಡು ಹೋಗ್ತಾ ಇರಬೇಕು. ಅಂತೂ ಇಂತೂ ಒಂದು ಸಾರಿ ಚಾಯ್ಸ್ ಆಯ್ತಂಗ. ಡನ್ನ ಡನ್.
ನೋಡ್ತೇನೆ.
ಸಾಕು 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 ಇರ್ಬೇಕು. ಎಂತ ಡನ್ನ ಎಂತ ಬೇರೆ ನೋಡ್ಬೇಕಾ?
ಇನ್ನೊಂದು ಫ್ಯಾನ್ಸಿ ನೋಡೋಣ.
ಹೆಂಡತಿ ಒಟ್ಟಿಗೆ ಬಂದರೆ ಟ್ಯಾಕ್ಸ್ ಜಾಸ್ತಿ. ಈಗ ಒಂದು ಸಾಡಿ ಆಯಿತು, ಈಗ ಫ್ಯಾನ್ಸಿ ಟಾಪ್ ಬೇಕಂತೆ. So let's go. ಪಾಕೆಟಲ್ಲಿ ದುಡ್ಡು ಕಮ್ಮಿ ಇದೆ, ಆದರೆ ಎಂತ ಮಾಡೋದು, ಹೆಂಡತಿದ್ದು ವಿಶ್ ಪೂರ ಮಾಡಬೇಕು. ಹಿಂಗಾದ್ರೆ ರಾತ್ರಿ ಚೈನ್ ನೀಂದೆಲ್ಲ ನಮ್ಮದು ಹೋಗ್ತದೆ. ಒಂದು ಸ್ಯಾರಿ ಇಷ್ಟ ಆಗಿತ್ತು, ಈಗ ಬೇರೆ ಸ್ಯಾರಿ ನೋಡಿ ಬಂದಿದ್ದಾರೆ ನೋಡಿ. वो साड़ी क्या बात है जी, बहुत अच्छा, वाह अच्छा, वाइट साड़ी मेरे को बहुत पसंद आया।
ವೈಟ್ ನಕ್ಕೋ.
देखो ये बहुत अच्छा है कोई, एक ही झलक में बहुत अच्छा दिखे मुझे।
ಇನ್ನೊಂದು ಕಲರ್ಸ್ ಇದೆ.
अच्छा नहीं है?
अच्छा है, ಬಟ್ ಫುಲ್ ವೈಟ್.
ಇದು ಫ್ಯಾನ್ಸಿ ತಬಿಯತ್ ಕೋಸ ಕಲೆಕ್ಷನ್ಸು.
वो ಕಾಂಚೀವರಂ.
ಕಾಂಚೀವರಂ, ಇದು ಫ್ಯಾನ್ಸಿ ವರಂ. ಸೆಕೆಂಡ್ ಸ್ಯಾರಿ ಟ್ರಯಲ್ ಆಗ್ತಾಯಿದೆ. ಪರ್ವಾನಿ ಪರ್ವಾನಿ. ಇದು ಹೇಗಿದೆ? ये पसंद आया कि वो पसंद आया?
बोलो ना
ಅತ್ತೆ ಸೊಸೆದ್ದು ಡಿಸ್ಕಷನ್ ಆಗ್ತಾಯಿದೆ. ಯಾವುದು ಈಗ?
ಸಿಂಪಲ್ ಹೋಗ್ತಾನೆ.
ಹತ್ತು ನೋಡಿದರೆ ತೋರಿಸಿದ್ರೆ ಸಹ ಕನ್ಫ್ಯೂಷನೇ. ಹಾಂ,
ಸಿಂಪಲ್ ಇತ್ತು.
ಛೇ, ಅಂತೂ ಇಂತೂ ಒಂದು ಸ್ಯಾರಿ ಸೆಲೆಕ್ಷನ್ ಆಯ್ತು. ಈಗ ಬಿಗ್ ಟ್ಯಾಕ್ಸ್ ಇರಲಿ ನೋಡುವ. ಕೈಸಾ ಜಿ ಪಸಂದ್ ಆಯಾ ಕಿ ನೈ? ಪರ್ಫೆಕ್ಟ್, ಓಕೆ ಚಲೋ. ಅವರಿಗೆ ಖುಷಿ ಆದರೆ ನಮಗೆ ಸಹ ಖುಷಿ. ಇದೇ ಇರಲಿ, ಡನ್. ಗೈಸ್, ಫ್ಯಾಮಿಲಿ ಒಟ್ಟಿಗೆ ಒಂದು shopping ಹೋಗೋ ಟೆನ್ಷನೇ ಒಂದು ಬೇರೆ. ಹೆಂಡತಿ ಒಟ್ಟಿಗೆ ಹೋಗೋದಂತೂ ತುಂಬ ಕಷ್ಟನೇ. ಚಲೋ, ಈಗ ನಾನೀಗ ಗ್ರೌಂಡ್ ಫ್ಲೋರಿಗೆ ಹೋಗಿ ಅವರದ್ದು ವೇಟ್ ಮಾಡ್ತೇನೆ. ಅವ್ರು ಏನೇನು ತಗೋತಾರೆ ತಗೊಂಡು. ಓಕೆ, ಹೆಂಡತಿ ಒಟ್ಟಿಗೆ ಬಂದಿದ್ದೀನಿ. ಫ್ಯಾಮಿಲಿ ಒಟ್ಟಿಗೆ ಬಂದರೆ ಅವ್ರ shopping ಅಂತೂ ಫಿನಿಶ್ ಆಗಲ್ಲ. ಯಾಕಂದರೆ ಇನ್ನೂ ಎರಡು ಸಾಡಿ ಆಯಿತು, ಎರಡು ಸಾಡಿ ಅಂದರೆ ಒಂದು ಸಾಡಿ ಆಗಿದ್ದು. ಸೊ ಈಗ ಇನ್ನೂ ಸಹ shopping ಥರ್ಡ್ ಫ್ಲೋರಿಗೆ ಹೋಗಿದ್ದಾರೆ. ನಾನೀಗ ಸೀದಾ ಗ್ರೌಂಡ್ ಫ್ಲೋರಿಗೆ ಬಂದು ರೆಸ್ಟ್ ತೊಗೋತಿದ್ದೀನಿ. ನನಗಂತೂ ಸಾಕಾಗಿದೆ. ಆ್ಯಕ್ಚುಲಿ ನಮ್ಮ ಅಂಗಡಿದು ಸಹ ಈಗ ಓಪನಿಂಗ್ ಆಗ್ತಿದೆ, ಕೆಲಸ ನಡೀತಿದೆ, ನನಗೆ ಟೈಮ್ ಕೊಡಲಿಕ್ಕೆ ಆಗೋದಿಲ್ಲ. ಆದರೂ ಸಹ ಒಂದು ಮಧ್ಯೆ ಒಂದು ಗ್ಯಾಪ್ ಮಾಡಿ ಬಂದಿದ್ದೀನಿ. 1000 5360 0504. ಓಕೆ, इसमें नहीं है कैश, दूसरे इसमें करो.
Transaction failed for Rs. 2,360.00. Please check statement before continuing to sale.
ನಮ್ಮದು ಇವತ್ತಿದ್ದು shopping finish ಆಗಿದೆ. ನಮ್ಮ ಹೆಂಡತಿ ಯಾವ ಕಡೆ ಓಡ್ತಿದ್ದಾನೆ ನೋಡುವ ಈಗ. अम्मी जाके वा, अम्मी बाहर जाके वा, चलो हम जाएंगे, सीधा जाएंगे और किधर जाएंगे अभी?
कुछ खा के जाएंगे.
ಹಾಂ, ಇನ್ನೊಂದು ಟ್ಯಾಕ್ಸ್ ಬಾಕಿ ಇದೆ. ಸೊ ಈಗ ಏನೇನು ಆಗ್ತದೆ ನೋಡುವ ಈಗ. ಟ್ಯಾಕ್ಸೇ ಟ್ಯಾಕ್ಸ್. ಮದುವೆ ಆಗಬೇಡಿ ಗಾಯ್ಸ್, ಮದುವೆ ಆಗಬೇಡಿ, ತುಂಬ ಕಷ್ಟ ಇದೆ.